ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಗಡಿನಾಡು ಸಮಾಚಾರ ಹಾಗೂ ಸಮಯವಾಣಿ ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಆತ್ಮೀಯ ಸುಸ್ವಾಗತ. ನಾನು ನಿಮ್ಮ ಎಂ ಎಂ ರಾಜೀಬಾಯ್. ಇವತ್ತು ನಾವು ರೇಣುಕಾ ಯಲ್ಲಮ್ಮ ಸುಕ್ಷೇತ್ರದಲ್ಲಿ ನಡೆದಿರ್ತಕ್ಕಂತಹ ಒಂದು ಗಲಾಟೆ ಕುರಿತು ತಮಗೆ ವಿಸ್ತೃತವಾಗಿರ್ತಕ್ಕಂತಹ ಒಂದು ಮಾಹಿತಿಯನ್ನ ನೀಡ್ತಾ ಇದ್ದೇವೆ. ಲಕ್ಷಾಂತರ ಭಕ್ತರಿಗೆ ತಮ್ಮ ಹರಕೆಗಳನ್ನು ತೀರಿಸಿಕೊಳ್ಳುವಂತಹ ಒಂದು ಭಕ್ತಿಯ ಶಕ್ತಿಯ ಸ್ಥಾನ ಅಂದ್ರೆ ಅದು ಸವದತ್ತಿಯ ರೇಣುಕಾ ಯಲ್ಲಮ್ಮ, ಯಲ್ಲಮ್ಮನ ಗುಡ್ಡ ಅಂತ ನಾವು ಈ ಸಂದರ್ಭದಲ್ಲಿ ತಮಗೆ ಹೇಳ್ತಾ ಇದ್ದೇವೆ. ಇಲ್ಲೇ ಅನಧಿಕೃತ ಒಂದು ಅಂಗಡಿಗಳು ಅಂತಂದ್ರೆ ಏನು ವ್ಯಾಪಾರಿ ಮಳಿಗೆಗಳನ್ನು ಇಟ್ಕೊಂಡಿದ್ದಾರೆ ಜನ, ಅವುಗಳನ್ನು ತೆರವುಗೊಳಿಸಲಿಕ್ಕೆ ಇವತ್ತು ಅಲ್ಲಿಯ ಆಯುಕ್ತರಾಗಿರ್ತಕ್ಕಂತಹ ಅಶೋಕ್ ಗುಡಗಂಟಿ ಸರ್ ಅವರು ಫೀಲ್ಡ್ಗೆ ಇಳಿದಾಗ ಏಕಾಏಕಿಯಾಗಿ ಮುಗಿಬಿದ್ದಂತಹ ಜನ ತೆರವು ಕಾರ್ಯಾಚರಣೆಗೆ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಏಕಪ್ಪ ಅಂತಂದ್ರೆ ಸರ್ಕಾರದ ಆದೇಶ ಪ್ರಕಾರ ಅಲ್ಲಿ ತೆರವು ಕಾರ್ಯಾಚರಣೆ ಮಾಡುವುದು ಅತ್ಯಂತ ಒಂದು ಅವಶ್ಯಕವಾಗಿರ್ತಕ್ಕಂತಹ ಒಂದು ವಿಚಾರ. ಆದರೆ ಆ ಅಂಗಡಿ ಮುಂಗಟ್ಟುಗಳನ್ನು ಕಟ್ಟಿಕೊಂಡು ಹತ್ತಾರು ವರ್ಷಗಳಿಂದ ಏನು ಜೀವನವನ್ನ ನಡೆಸ್ತಾ ಇದ್ದಾರೆ, ಆ ಕುಟುಂಬಗಳಿಗೆ ತೊಂದರೆ ಆಗುತ್ತದೆ ಅನ್ನೋ ಒಂದು ವಿಚಾರವನ್ನು ಇಟ್ಟುಕೊಂಡು ಅಲ್ಲಿಯ ಜನ, ಅಲ್ಲಿಯ ಅಂಗಡಿಕಾರರು ಎಲ್ಲರೂ ಕೂಡ ಮುಗಿಬಿದ್ದು ಒಂದು ಪೊಲೀಸರ ಸರ್ಪಗಾವಲಿನಲ್ಲಿ ರಕ್ಷಣೆಯನ್ನು ಒದಗಿಸುವಂತಹ ಒಂದು ಕೆಲಸ ನಡೀತಾ ಇದೆ. ಏಕಂತಂದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಈ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಲಿಕ್ಕೆ ನೂರಾರು ಕೋಟಿಗಳ ಅನುದಾನವನ್ನು ಕೂಡ ಘೋಷಣೆ ಮಾಡಿವೆ. ಅದೇ ರೀತಿಯಾಗಿ ರೇಣುಕಾ ಯಲ್ಲಮ್ಮ ಸವದತ್ತಿಯ ಯಲ್ಲಮ್ಮನ ಗುಡ್ಡವನ್ನ ಪ್ರಾಧಿಕಾರವನ್ನಾಗಿ ಕೂಡ ರಚನೆ ಮಾಡಲಾಗಿದೆ. ಇನ್ನು ಮುಂದೆ ಈ ಒಂದು ಕ್ಷೇತ್ರಕ್ಕೆ ನೂರಾರು ಕೋಟಿಗಳ ಒಂದು ಅನುದಾನ ಹರಿದು ಬಂದು ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ನಡೆಯುವಂತ ಒಂದು ನಿರೀಕ್ಷೆ ಇದೆ. ಇದನ್ನು ಅನುಷ್ಠಾನಗೊಳಿಸಬೇಕಾಗಿರ್ತಕ್ಕಂತಹ ಅಧಿಕಾರಿಗಳು ಇಲ್ಲಿ ಅನಧಿಕೃತ ಏನು ಬಡ ಅಂಗಡಿಗಳಿದಾವೆ, ಅವನ್ನ ತೆರವುಗೊಳಿಸಲಿಕ್ಕೆ ಇವತ್ತು ಸ್ವತಃ ಫೀಲ್ಡ್ಗಿಳಿದಾಗ ಈ ಒಂದೇ ಘಟನೆ ಸಂಭವಿಸ್ತದೆ. ಆದ್ರೆ ನಿಜವಾಗಿಯೂ ಕೂಡ ಇಂಥ ಒಂದು ಘಟನೆ ನಡೆಯಬಾರದು. ಏಕೆಂತಂದ್ರೆ ಯಾವುದೇ ಒಂದು ಸರ್ಕಾರದ ಯೋಜನೆ ಅನುಷ್ಠಾನಗೊಳ್ಳಬೇಕಂತಂದ್ರೆ ಅಧಿಕಾರಿಗಳು ಸ್ವತಃ ಬಂದು ಅಲ್ಲಿ ಅದರ ತೆರವು ಕಾರ್ಯಾಚರಣೆ ಮಾಡಿ ಅಲ್ಲಿ ಅನುಕೂಲ ಮಾಡುವಂತ ಒಂದು ಕೆಲಸವನ್ನ ಅಧಿಕಾರಿಗಳು ಮಾಡ್ಬೇಕಾಗ್ತೈತಿ. ಮತ್ತ ಜನರ ಒಂದು ಎಲ್ಲರೂ ಕೈ ಜೋಡಿಸಿದಾಗ ಸರ್ಕಾರದ ಯೋಜನೆಗಳು ಕಾರ್ಯಗತ ಆಗ್ತಾವ, ಅನುಷ್ಠಾನಗೊಳ್ತದ. ಸುಸಜ್ಜಿತವಾಗಿರ್ತಕ್ಕಂತಹ ಒಂದು ದೇಶದಲ್ಲಿಯೇ ಮಾದರಿ ಕ್ಷೇತ್ರ, ಪುಣ್ಯಕ್ಷೇತ್ರ ಈ ಸವದತ್ತಿಯ ರೇಣುಕಾ ಯಲ್ಲಮ್ಮ ಕ್ಷೇತ್ರವನ್ನು ಮಾಡ್ಲಿಕ್ಕೆ ಇವತ್ತು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಎರಡೂ ಕೂಡ ವಿಶೇಷವಾಗಿರ್ತಕ್ಕಂತಹ ಅನುದಾನವನ್ನ ಘೋಷಣೆ ಮಾಡಿವೆ. ಅದಕ್ಕಾಗಿ ನಾವು ವೀಕ್ಷಕರಲ್ಲಿ ಹಾಗೂ ಅಲ್ಲಿ ಅಂಗಡಿ ಮುಕ್ಕಟ್ಟನ್ನು ನಡೆಸಿಕೊಂಡು ತಮ್ಮ ಜೀವನವನ್ನ ತಾವು ರೂಪಿಸಿಕೊಳ್ತಾ ಇದ್ದಾರೆ, ಅವರೆಲ್ಲರಿಗೂ ಕೂಡ ವಿನಂತಿ ಮೂಲಕ ತಿಳಿಸ್ತಾ ಇದ್ದಾರೆ, ಈ ಕಾರ್ಯಾಚರಣೆಗೆ ತಾವೆಲ್ಲ ಅನುವು ಮಾಡಿಕೊಡ್ರಿ ಮತ್ತು ಈ ಕ್ಷೇತ್ರವನ್ನ ಒಂದು ಉನ್ನತ ಸ್ಥಿತಿಯಲ್ಲಿ ಬೆಳೆಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳಿ ಈ ಮೂಲಕ ತಮಗೆ ಹೇಳ್ತಾ ಇದ್ದೇವೆ. ಅಲ್ಲಿ ಏನೆಲ್ಲ ಆಯ್ತು ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ಈ ಮೂಲಕ ತಿಳಿಸ್ತಾ ಇದ್ದೇವೆ.
ದೇವಸ್ಥಾನಕ್ಕೆ ಅಭಿವೃದ್ಧಿ ಪ್ರಾಧಿಕಾರ ಆಗಿ ಆಗಿ ಒಂದು ವರ್ಷ ಆದ ನಂತರ ಈ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಕಾರ್ಯದರ್ಶಿಯಾಗಿ ಬಂದಂತ ಅಶೋಕ್ ಗುಡಗುಂಟಿ ಅವರು ಅಭಿವೃದ್ಧಿಗಾಗಿ ತಮ್ಮ ಅಂಗಡಿ ಮುಗ್ಗಟ್ಟುಗಳನ್ನು ತೆಗೀರಿ ಅಂತ ಹೇಳಿದಾಗ ನಾವು ಅವರಿಗೆ ಸಹಕಾರ ಕೊಟ್ಟು ತೆಗಿತಾ ಇದ್ವಿ. ಆದರೆ ಅವರು ಇವತ್ತು ಲಂಬಾಣಿ ಜನದ ಮೇಲೆ ಒಂದು ಆ, ಜಾತಿ ನಿಂದನೆ ಕೇಸ್ ಮಾಡಿ ಮಹಿಳಾ ಎಲ್ಲ ಹೆಣ್ಮಕ್ಳಿಗೆ ಆ, ಇದ್ ಮಾಡ್ತಾರ, ದಂಧೆ ಮಾಡ್ತಾರ ಅಂತ ಮಹಿಳಾ ಅವಮಾನ, ಮಹಿಳಾ ಕುಲಕ್ಕೆ ಒಂದು ಅವಮಾನ ಮಾಡಿದಾರ. ಅದಕ್ಕಾಗಿ ನಾವೆಲ್ಲರೂ ಕೂಡಿ ಎಲ್ಲ ಸ- ಬಂಜಾರ ಸಮಾಜದವರು, ಎಲ್ಲ ವ್ಯಾಪಾರಸ್ಥರು ಎಲ್ಲರೂ ಕೂಡಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ. ಅವ್ರು ಬಂದು ಕ್ಷಮೆ ಕೇಳಬೇಕು. ಆ ನಂತರ ನಮಗೆ ಪರ್ಯಾಯವನ್ನು ವ್ಯವಸ್ಥೆ ಮಾಡಿಕೊಡ್ಬೇಕು. ಜಾತಿ ನಿಂದನೆ ಮಾಡಿ ನಮ್ಮ ಸಮಾಜಕ್ಕೆ ಅವಮಾನ ಮಾಡಿದಾರಂತ ಈ ಮುಖಾಂತರ ನಾನು ಎಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ. ಆ ಒಂದು ಅಧಿಕಾರಿಯ ಮೇಲೆ ನಾವು ಅಟ್ರಾಸಿಟಿ ಕೇಸನ್ನ ಹಾಕಿ ಅವರನ್ನ ಕೋರ್ಟ್ನಲ್ಲಿ ನಿಂದಿರ್ಸ್ಬೇಕಂತೇಳಿ ನಮ್ಮ ಸಮುದಾಯದವರು ಎಲ್ಲರೂ ನಾವು ವಿಚಾರ ಮಾಡಿದ್ದೇವೆ. ತಾವು ಎಲ್ಲ ಪ್ರೆಸ್ನವರು ಕರ್ನಾಟಕದಾದ್ಯಂತ ಇದನ್ನೆಲ್ಲ ಪಬ್ಲಿಕ್ ಮಾಡಿ ಇಲ್ಲಿ ಆದಂತ ಅನ್ಯಾಯನ ಸರಿಸ್ಬಿಡ್ಬೇಕಂತೇಳಿ ತಮ್ಮ ಎಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ.
ಒಟ್ಟ ಅವ್ರ ರೀಸನ್ ಕೊಡೋರು ನಾವ್ ಎದ್ದು ಹೋಗಂಗಿಲ್ಲ. ಅವ್ರ ಸಾರಿ ಕೇಳ್ಬೇಕ. ನಮ್ ಜಾತಿ ಎತ್ತು ಹೆಂಗ್ ಬೈದ್ರಲ್ಲೋ, ಹಂಗಾಗಿ ನಾವು ಕಂಗಾಲಾಗ್ಯವು. ಅವ್ರ ಸಾರಿ ಕೇಳ್ಬೇಕ.
ನೀವು ದಂಧೆ ಮಾಡ್ತೀರಿ, ನೀವು ಕಾಂಪ್ಲೆಕ್ಸ್ನಾಗ ಏನ್ ಮಾಡ್ತೀರಿ ಅನ್ನೋ ವಿಷಯಗಳನ್ನು ಹೇಳ್ತಾರ. ಅದಕ್ಕೆ ಈ ಸಾಹೇಬಗ ಇಲ್ಲಿಂದ ಹೋಗೋ ಮಠ ನಾವು ಹೋರಾಟ ಬಿಡುದಿಲ್ಲ. ಆ ನಂತರ ಆ ನಂತರ ಸಾವಿರದ ತೊಂಬತ್ತೇಳು ಎಕರೆ ಕೋರ್ಟ್ನಲ್ಲಿ ಇದ್ದು- ಇರಿದ್ರು ಕೂಡ ಇದು ಜಾಗ ನಿಮ್ದಲ್ಲ ಅಂತೇಳಿ ನಮ್ಮ ಅಂಗಡಿಗಳನ್ನ ಎಲ್ಲಾನು ತೆರವುಗೊಳಿಸ್ತಾನೆ.
ಬಿಡಂಗಿಲ್ಲ ಅಂದ್ರೆ ಬಿಡಂಗಿಲ್ಲ.
ಅದೇ ಸಲುವಾಗಿ ನಾವು ಸ್ಟ್ರೈಕ್ ಮಾಡತ್ತಿದ್ವಿ ಸರ್.